Shri SharadaDevi Jeevana Ganga ಮಾತೆಯ ಮಡಿಲು ಅಧ್ಯಾಯ ಇಪ್ಪತ್ತೈದರ ಮುಂದುವರಿದ ಭಾಗ. ಅದೇ ವರ್ಷ ಚಳಿಗಾಲದ ಕೊನೆಯ ಹೊತ್ತಿಗೆ ಮೈಮೆನ್ಸಿಂಗ್ ಎಂಬ ಊರಿನಿಂದ ನಾಲ್ವರು ಭಕ್ತರು ಜಯರಾಂಬಾಟಿಗೆ ಬಂದಿದ್ದರು. ಆ ಗುಂಪಿನ ಮುಖ್ಯಸ್ಥನಿಗೆ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆಯಾಗಿತ್ತು. ಆತನ ಆರೋಗ್ಯ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿರಲಿಲ್ಲ. ಅದು ಅಲ್ಲದೆ ಶ್ರೀಮಾತೆಯವರೂ ಸಹ ಕೆಲವು ವಾರಗಳ ಹಿಂದೆಯಷ್ಟೇ ಮಲೇರಿಯಾದಿಂದ ಸುಧಾರಿಸಿಕೊಂಡು ಎದ್ದಿದ್ದರು. ಆದ್ದರಿಂದ ತಾವೆಲ್ಲ ಜಯರಾಂಬಾಟಿಯಲ್ಲಿ ಬಹಳ ದಿನ ಉಳಿದುಕೊಳ್ಳದೆ ನಡುವೆ ಒಮ್ಮೆ ಕಾಮರಪುಕುರಕ್ಕೆ ಹೋಗಿ ನೋಡಿಕೊಂಡು ಬಂದು ಬೇಗನೆ ಊರಿಗೆ ಹಿಂತಿರುಗಿ ಬಿಡೋಣ ಎಂದು ಅವರೆಲ್ಲ ಯೋಚಿಸಿದರು. ಆದರೆ ದುರದೃಷ್ಟವಶಾತ್ ಅವರು ಕಾಮರಪುಕುರಕ್ಕೆ ಹೋಗಿದ್ದು ಬರುವಷ್ಟರಲ್ಲಿ ಒಮ್ಮೆ ಸಣ್ಣ ಮಳೆಯಲ್ಲಿ ನೆನೆದು ಮುಖ್ಯಸ್ಥನ ಕಾಯಿಲೆ ವಿಕೋಪಕ್ಕೇರಿತು. ಜಯರಾಂಬಾಟಿಯಲ್ಲಿ ಲಭ್ಯವಿದ್ದ ಉತ್ತಮ ಔಷಧಿಗಳನ್ನು ಪ್ರಯೋಗಿಸಿದರೂ ಕಾಯಿಲೆ ತಗ್ಗಲಿಲ್ಲ. ಇದನ್ನು ಕಂಡು ಎಲ್ಲರೂ ಚಿಂತೆಗೀಡಾದರು. ಕೊನೆಗೆ ಶ್ರೀಮಾತೆಯವರ ಪರಿಚಾರಕ ಬ್ರಹ್ಮಚಾರಿಗಳು ಆಲೋಚಿಸಿದರು, ಹೇಗಿದ್ದರೂ ಕೊಯಾಲಾಪಾರದಲ್ಲಿ ಆಸ್ಪತ್ರೆಯೂ ಒಳ್ಳೆಯ ಡಾಕ್ಟರೂ ಇರುವುದರಿಂದ ಈತನನ್ನು ಅಲ್ಲಿಗೆ ಕಳಿಸಿಕೊಟ್ಟರೆ ಅಲ್ಲಿ ಒಳ್ಳೆಯ ಚಿಕಿತ್ಸೆ ದೊರೆತು ಬೇಗ ಸುಧಾರಿಸಿಕೊಳ್ಳಬಹುದು. ಅಲ್ಲದೆ ಶ್ರೀಮಾತೆಯವರು ಕಷ್ಟಪಡುವುದು ತಪ್ಪುತ್ತದೆ ಎಂದು. ಆದರೆ ಆ ಭಕ್ತನಿಗೆ ನಡೆಯುವಷ್ಟು ತ್ರಾಣವಿಲ್ಲದ್ದರಿಂದ ಪಲ್ಲಕ್ಕಿ ಮಾಡಬೇಕಾಗಿತ್ತು. ಸ್ವತಃ ಆ ಭಕ್ತನು ಅವನ ಸಂಗಡಿಗರು ಸಾಧ್ಯವಾದಷ್ಟು ಬೇಗನೆ ಜಯರಾಂಬಾಟಿಯಿಂದ ಹೊರಟು ಬಿಡಲು ಕಾತರರಾಗಿದ್ದರು. ತಮ್ಮಿಂದಾಗಿ ಶ್ರೀಮಾತೆಯವರು ತೊಂದರೆಗೀಡಾಗುವುದು ಅವರಿಗೂ ಇಷ್ಟವಿರಲಿಲ್ಲ. ಆದರೆ ಅವರನ್ನು ಕಳಿಸಿಕೊಡುವ ಬಗ್ಗೆ ಶ್ರೀಮಾತೆಯವರೇನೆನ್ನುತ್ತಾರೋ ಎಂದುಕೊಳ್ಳುತ್ತಾ ವರದ ಬ್ರಹ್ಮಚಾರಿಗಳು ಈ ವಿಷಯವನ್ನು ಅವರ ಮುಂದಿಟ್ಟಾಗ ಶ್ರೀಮಾತೆಯವರು ಒಂದು ಮಾತನ್ನೂ ಆಡದೆ ದುಃಖ ತುಂಬಿದ ದೃಷ್ಟಿಯಿಂದ ಅವರನ್ನೇ ದಿಟ್ಟಿಸುತ್ತಾ ನಿಂತರು. ಕಾಯಿಲೆ ಮಲಗಿರುವ ತಮ್ಮ ಮಗನನ್ನು ಆ ಸ್ಥಿತಿಯಲ್ಲಿ ಕಳಿಸಿಕೊಡುವ ಆಲೋಚನೆ ಅವರಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ ಎನ್ನುವುದು ಸುಸ್ಪಷ್ಟವಾಗಿತ್ತು. ಆದರೆ ಆತನ ಚಿಕಿತ್ಸೆಗೂ ವಾಸಕ್ಕೂ ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲವಲ್ಲ ಎಂಬ ಒಂದೇ ಕಾರಣಕ್ಕೆ ಅವರು ಅನುಮತಿ ನೀಡಬೇಕಾಯಿತು. ಅಂತೂ ಆ ಭಕ್ತನನ್ನು ಕೋಯಾಲಾಪಾರಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಸಿದ್ಧತೆಯಾಯಿತು. ಶ್ರೀಮಾತೆಯವರು ಆಗ ತಾನೇ ಕಾಯಿಲೆಯಿಂದ ಚೇತರಿಸಿಕೊಂಡಿದ್ದರಿಂದ ಆ ದಿನಗಳಲ್ಲಿ ಕಟ್ಟುನಿಟ್ಟಾದ ಪಥ್ಯದಲ್ಲಿದ್ದರು. ಅವರಿಗೆ ಪ್ರತಿದಿನ ಒಂದೊಂದು ದಾಳಿಂಬೆ ಹಣ್ಣಿನ ರಸ ಕೊಡಬೇಕಾಗಿತ್ತು. ಆದರೆ ಆಗ ಮೊದಲನೇ ಮಹಾಯುದ್ಧ ಮುಗಿದ ಕಾಲ, ದಾಳಿಂಬೆ ಹಣ್ಣುಗಳು ಸಿಗುತ್ತಿರಲಿಲ್ಲ. ಆದ್ದರಿಂದ ಬ್ರಹ್ಮಚಾರಿಗಳು ಬಹಳ ಕಷ್ಟಪಟ್ಟು ಕಲ್ಕತ್ತಾದಿಂದ ಒಂದಷ್ಟು ದಾಳಿಂಬೆ ಹಣ್ಣುಗಳನ್ನು ತರಿಸಿ ತಮ್ಮ ಬಂದೋಬಸ್ತಿನಲ್ಲೇ ಇಟ್ಟುಕೊಂಡಿದ್ದರು. ಅವೇನಾದರೂ ಶ್ರೀಮಾತೆಯವರ ಕೈಗೆ ಸಿಗುವಂತಿದ್ದು ಬಿಟ್ಟರೆ ಅದನ್ನು ಅವರು ಬಂದವರಿಗೆಲ್ಲ ಕೈ ಎತ್ತಿ ಕೊಟ್ಟು ಬಿಡುವುದು ಖಂಡಿತವಾಗಿತ್ತು.
ಇಂದು ಆ ಖೈಲೆಯ ಭಕ್ತ ಹೊರಡುವಾಗ ಅವನಿಗೊಂದು ದಾಳಿಂಬೆ ಹಣ್ಣನ್ನು ಕೊಡಬೇಕೆಂದು ಶ್ರೀಮಾತೆಯವರಿಗೆ ಮನಸ್ಸಾಯಿತು. ಆಗ ಈ ಬ್ರಹ್ಮಚಾರಿಗಳು, ಅಮ್ಮ, ಅದು ನಿಮಗಾಗಿ ತಂದದ್ದು, ನಿಮಗೆ ಅದರ ಅಗತ್ಯ ತುಂಬಾ ಇದೆ, ಅದನ್ನು ದಯವಿಟ್ಟು ಯಾರಿಗೂ ಕೊಡಬಾರದು ಎಂದರು. ಆದರೆ ಶ್ರೀಮಾತೆಯವರು ಆ ಆಕ್ಷೇಪವನ್ನು ತಳ್ಳಿಹಾಕಿ ಒಂದು ಹಣ್ಣನ್ನು ಆ ಭಕ್ತನ ಕೈಯಲ್ಲಿಟ್ಟು ಆಶೀರ್ವದಿಸಿದರು. ಊಟದ ಬಳಿಕ ಆ ಭಕ್ತರೆಲ್ಲ ಹೊರಡಬೇಕಾಗಿದ್ದು ಮಧ್ಯಾಹ್ನವೇ ಬರುವಂತೆ ಪಲ್ಲಕ್ಕಿಯವರಿಗೆ ಹೇಳಲಾಗಿತ್ತು. ಸ್ವಾಮಿ ವಿದ್ಯಾನಂದರು ಕೂಡ ಇವರ ಜೊತೆಗೆ ಹೊರಟಿದ್ದರು. ಆದರೆ ಪಲ್ಲಕ್ಕಿಯವರು ಬರುವ ವೇಳೆಗೆ ಸಂಜೆಯಾಗಿ ಬಿಟ್ಟಿತ್ತು. ಅದಾಗಲೇ ಆಕಾಶದಲ್ಲಿ ಒಂದು ತುಣುಕು ಕರಿ ಮೋಡ ಕಾಣಿಸಿಕೊಂಡಿತ್ತು. ಆ ಋತುವಿನಲ್ಲೂ ಒಂದೆರಡು ಬಾರಿ ಮಳೆ ಬೀಳುವ ಸಂಭವವಿತ್ತಾದರೂ ಈಗ ಆ ಸಾಧ್ಯತೆಯನ್ನು ಕಡೆಗಣಿಸಿ ಎಲ್ಲರೂ ಕೋಯಾಲಾಪಾರಾದ ಕಡೆಗೆ ಸಾಗಿದರು. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಗುಡುಗು ಗುಡುಗುಡು ಸದ್ದು ಮಾಡಿತು. ಆ ದಿನವಿಡೀ ಶ್ರೀಮಾತೆಯವರಿಗೆ ವಿಶ್ರಾಂತಿ ಸಿಕ್ಕಿರಲಿಲ್ಲ. ಭಕ್ತರನ್ನು ಎದುರುಗೊಳ್ಳುವುದು, ಅಡುಗೆಯ ಸಿದ್ಧತೆಗಳನ್ನು ನೋಡಿಕೊಳ್ಳುವುದು, ಪೂಜಾ ಕಾರ್ಯಗಳು, ಮಂತ್ರದೀಕ್ಷೆ ನೀಡುವುದು, ಬಂದವರಿಗೆ ಉಪಹಾರ ಕೊಡುವುದು, ಬೀಡ ಕಟ್ಟುವುದು, ಹೀಗೆ ಬಿಡುವಿಲ್ಲದಂತೆ ಒಂದಾದ ಮೇಲೊಂದು ಕೆಲಸದಲ್ಲಿ ನಿರತರಾಗಿದ್ದರು. ಅದೇ ತಾನೇ ಅವರು ಆ ಕಾಯಿಲೆಯ ಭಕ್ತನನ್ನು ಒಲ್ಲದ ಮನಸ್ಸಿನಿಂದ ಬೀಳ್ಕೊಂಡು ಬಂದು ಕೋಣೆಯಲ್ಲಿ ಒರಗಿಕೊಂಡಿದ್ದರು. ಈಗ ಈ ಗುಡುಗಿನ ಸದ್ದು. ತಕ್ಷಣವೇ ಅವರು ಗಾಬರಿಯಿಂದ ಎದ್ದು ಕುಳಿತರು. ಆ ಪಲ್ಲಕ್ಕಿ ಮಳೆಗೆ ಸಿಕ್ಕಿಕೊಂಡರೇನು ಗತಿ ಎಂಬ ಚಿಂತೆ ಅವರನ್ನು ಆವರಿಸಿತು. ಅಷ್ಟರಲ್ಲೇ ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಲಾರಂಭಿಸಿತು. ಜೊತೆಗೆ ಜಡಿಮಳೆಯೂ ಬಡಿಯಲಾರಂಭಿಸಿತು. ಅದನ್ನು ಕೇಳಿದೊಡನೆ ಶ್ರೀಮಾತೆಯವರು ಇನ್ನೂ ತಡೆದುಕೊಳ್ಳಲಾರದೆ, ಅಯ್ಯೋ, ನನ್ನ ಮಗನ ಗತಿ ಏನು ಎಂದು ಕೂಗುತ್ತಾ ಬಾಗಿಲ ಬಳಿಗೆ ಓಡಿ ಬಂದರು. ಅವರು ತಲೆಯ ಮೇಲೆ ಹೊದ್ದಿದ್ದ ಸೆರಗು ಜಾರಿ ನೆಲದವರೆಗೂ ಬಂದು ಬಿಟ್ಟಿತ್ತು. ಅವರ ತಲೆಗೂದಲು ಕೆದರಿತ್ತು. ಮೋಡ ಕವಿದಿದ್ದ ಆಕಾಶವನ್ನು ನೋಡಿ ಅವರು ಕಣ್ಣೀರು ಸುರಿಸಲಾರಂಭಿಸಿದರು. ಅವರು ತಮ್ಮ ಮಗನಿಗಾಗಿ ಪಡುತ್ತಿದ್ದ ವ್ಯಾಕುಲತೆಯನ್ನು ಕಂಡು ಅಲ್ಲೇ ಇದ್ದ ಪರಿಚಾರಕ ಬ್ರಹ್ಮಚಾರಿಗಳು ಆಶ್ಚರ್ಯದಿಂದ ಸ್ತಬ್ಧರಾಗಿ ಹೋದರು. ಸ್ವಲ್ಪ ಹೊತ್ತಿನ ಮೇಲೆ ಅವರು ಎಚ್ಚರ ತಂದುಕೊಂಡು ಶ್ರೀಮಾತೆಯವರನ್ನು ಸಮಾಧಾನಪಡಿಸುವ ಯತ್ನ ಮಾಡಿದರು. ಅಮ್ಮ, ಗಾಬರಿಯಾಗುವುದಕ್ಕೇನೂ ಕಾರಣವಿಲ್ಲ. ಏಕೆಂದರೆ ಅವರೆಲ್ಲ ಇಷ್ಟೊತ್ತಿಗಾಗಲೇ ದೇಸ್ರಾ ಮುಟ್ಟಿರುತ್ತಾರೆ. ಅಲ್ಲದೆ ರಾಜನ್ ಮಹಾರಾಜರು ಕೂಡ ಜೊತೆಯಲ್ಲಿದ್ದಾರೆ. ಅವರು ಬಹಳ ಜಾಣರು, ಒಳ್ಳೆ ಚುರುಕಿನ ವ್ಯಕ್ತಿ. ಅವರು ಖಂಡಿತ ಎಲ್ಲಾದರೊಂದು ಕಡೆ ವಸತಿಯ ವ್ಯವಸ್ಥೆ ಮಾಡುತ್ತಾರೆ. ನೀವಿನ್ನೂ ಚಿಂತೆ ಮಾಡದೆ ಬಂದು ಸ್ವಲ್ಪ ವಿಶ್ರಮಿಸಿಕೊಳ್ಳಿ ಎಂದು ಮತ್ತೆ ಮತ್ತೆ ಹೇಳಿ ಅವರನ್ನು ಒಳಗೆ ಕರೆತಂದರು. ಒಳಗೆ ಬಂದ ಮೇಲೆ ಶ್ರೀಮಾತೆಯವರು, ಹೇ ಪ್ರಭು, ನನ್ನ ಮಗುವನ್ನು ರಕ್ಷಿಸಿಕೊಡು ಎಂದು ಪುನಃ ಶ್ರೀರಾಮಕೃಷ್ಣರನ್ನು ಕೈಮುಗಿದು ಪ್ರಾರ್ಥಿಸಿಕೊಂಡರು. ಸ್ವಲ್ಪ ಹೊತ್ತಿನ ಮೇಲೆ ಮಳೆ ಗಾಳಿ ಕೊಂಚ ಶಾಂತವಾದಂತಾಯಿತು. ಆದರೆ ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ಇನ್ನಷ್ಟು ಬಿರುಗಾಳಿ, ಮತ್ತಷ್ಟು ಗುಡುಗು ಸಿಡಿಲು ಮಳೆ ಮೊದಲಿಗಿಂತ ದ್ವಿಗುಣವಾಗಿತ್ತು ಅವುಗಳ ಅಬ್ಬರ.
ಶ್ರೀಮಾತೆಯವರು ಪುನಃ ಹೊರಗೆ ವರಾಂಡಕ್ಕೆ ಓಡಿ ಬಂದು ಕಣ್ಣೀರು ಸುರಿಸುತ್ತಾ, ಹೇ ಪ್ರಭು, ಸ್ವಲ್ಪ ಕೃಪೆ ಮಾಡು, ನನ್ನ ಮಗುವನ್ನು ಕಾಪಾಡು ಎಂದು ಗದ್ಗದ ಕಂಠದಿಂದ ಪ್ರಾರ್ಥಿಸಿಕೊಳ್ಳತೊಡಗಿದರು. ಆಗ ಬ್ರಹ್ಮಚಾರಿಗಳು ಪುನಃ ಬಂದು ಪರಿಪರಿಯಾಗಿ ಅವರನ್ನು ಸಂತೈಸಲು ಪ್ರಯತ್ನಿಸಿದರು. ಇದು ಹೀಗೆ ಎಷ್ಟೋ ಬಾರಿ ನಡೆಯಿತು. ಆ ಇಡೀ ರಾತ್ರಿಯನ್ನು ಶ್ರೀಮಾತೆ ತುಂಬಾ ಕಳವಳದಿಂದಲೇ ಕಳೆದರು. ಯಾವನೋ ಒಬ್ಬ ಅಪರಿಚಿತ ಭಕ್ತನ ಮೇಲೆ ಅವರ ವಾತ್ಸಲ್ಯ, ಕರುಣೆ ಹರಿಯುತ್ತಿದ್ದ ಪರಿಯನ್ನು ಕಂಡು ಬ್ರಹ್ಮಚಾರಿಗಳ ಹೃದಯ ತುಂಬಿ ಹೋಗಿತ್ತು. ಅಂತೂ ಮರುದಿನ ಸ್ವಾಮಿ ವಿದ್ಯಾನಂದರು ಕೋಯಾಲಪಾರಾದಿಂದ ಹಿಂತಿರುಗಿ ಬಂದು, ನಿನ್ನೆ ಮಳೆ ಪ್ರಾರಂಭವಾದಾಗ ದೇಸ್ರಾದ ಒಂದು ಮನೆಯಲ್ಲಿ ಉಳಿದುಕೊಂಡೆವು. ಮಳೆ ನಿಂತ ಮೇಲೆ ಕೋಯಾಲಪಾರ ಸೇರಿದೆವು, ಏನೂ ತೊಂದರೆಯಾಗಲಿಲ್ಲ ಎಂದು ಹೇಳಿದ ಮೇಲೆಯೇ ಅವರ ಮನಸ್ಸು ಶಾಂತವಾದದ್ದು. ತನ್ನ ರಕ್ಷಣೆಗಾಗಿ ಶ್ರೀಮಾತೆಯವರು ಪ್ರಾರ್ಥಿಸಿಕೊಂಡ ಸಮಾಚಾರ ತಿಳಿದಾಗ ಆ ಭಕ್ತನ ಹೃದಯದಲ್ಲಿ ಅವರ ಕುರಿತಾಗಿ ಎಂತಹ ಭಾವನಾ ಲಹರಿ ಎದ್ದಿರಬಹುದು ಎಂಬುದನ್ನು ನಾವು ಭಾವಿಸಿ ನೋಡಬೇಕು. ಯಾವುದೇ ಬಗೆಯ ಸ್ವಾರ್ಥಲೇಶವೂ ಇಲ್ಲದ ಪರಿಶುದ್ಧ ವಾತ್ಸಲ್ಯದ ಪೂರ್ಣ ರೂಪವನ್ನು ಮತ್ತೊಮ್ಮೆ ನಾವಿಲ್ಲಿ ಕಾಣಬಹುದಾಗಿದೆ. ಶ್ರೀಮಾತೆಯವರು ಹೆತ್ತ ತಾಯಿಗಿಂತ ಹೆಚ್ಚಾಗಿ ತಮ್ಮ ಭಕ್ತರ ಸೇವೆ ಉಪಚಾರ ಮಾಡಲು, ಅವರ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಕಾತರರಾಗಿರುತ್ತಿದ್ದರು. ಎಷ್ಟೋ ಭಕ್ತರು ಒಮ್ಮೆ ಇದರ ರುಚಿ ಕಂಡರೆ ಸಾಕು, ಮತ್ತೆ ಮತ್ತೆ ಅದಕ್ಕಾಗಿ ಓಡಿ ಬರುತ್ತಿದ್ದರು. ಕೆಲವರಂತೂ ಯಾವ ಸಂಕೋಚವೂ ಇಲ್ಲದೆ ತಮ್ಮ ಬಯಕೆಗಳನ್ನು ಮುಂದೊಡ್ಡಿ ಅವನ್ನು ಈಡೇರಿಸಿಕೊಳ್ಳುತ್ತಿದ್ದರು. ಆದರೆ ಶ್ರೀಮಾತೆಯವರು ಕಲ್ಕತ್ತಾದ ಉದ್ಬೋಧನದಲ್ಲಿರುವಾಗ ಈ ಬಗೆಯ ಭಕ್ತರು ಸಲೀಸಾಗಿ ಬಂದು ತಮ್ಮ ಮನದಾಸೆಗಳನ್ನು ವ್ಯಕ್ತಪಡಿಸುವಂತಿರಲಿಲ್ಲ. ಏಕೆಂದರೆ ಅಲ್ಲಿ ಸ್ವಾಮಿ ಶಾರದಾನಂದರು ಅಲ್ಲದೆ ಗೋಲಾಪ್ಮ, ಯೋಗಿನ್ಮ ಮೊದಲಾದವರು ಸರ್ಪಗಾವಲಾಗಿದ್ದರು. ಆದರೆ ಶ್ರೀಮಾತೆಯವರು ಜಯರಾಂಬಾಟಿಗೆ ಬಂದಾಗ ನೋಡಬೇಕು, ಈ ಭಕ್ತಾದಿಗಳು ತಮ್ಮ ಬಾಲಿಶ ಬೇಡಿಕೆಗಳನ್ನೆಲ್ಲ ಸಲೀಸಾಗಿ ಅವರ ಮುಂದಿಡುತ್ತಿದ್ದರು. ತಮಗೆ ಈ ಬಗೆಯ ಸ್ವಾತಂತ್ರ್ಯ ಜಯರಾಂಬಾಟಿಯಲ್ಲಿ ಮಾತ್ರವೇ ಎನ್ನುವುದನ್ನು ಕಂಡುಕೊಂಡಿದ್ದ ಭಕ್ತರು ಯಾವಾಗ ಶ್ರೀಮಾತೆಯವರು ಕಲ್ಕತ್ತಾದಿಂದ ಜಯರಾಂಬಾಟಿಯ ಕಡೆಗೆ ಹೊರಟಾರು ಎನ್ನುವುದನ್ನೇ ಜಾತಕ ಪಕ್ಷಿಗಳಂತೆ ಕಾಯುತ್ತಾ ಕುಳಿತಿರುತ್ತಿದ್ದರು. ಅವರು ಜಯರಾಂಬಾಟಿಗೆ ಹೊರಟರೋ ಇಲ್ಲವೋ, ಪ್ರಯಾಣದ ಮತ್ತು ಹಳ್ಳಿ ಜೀವನದ ಕಷ್ಟ ಅನನುಕೂಲತೆಗಳನ್ನು ಕಡೆಗಣಿಸಿ ಭಕ್ತರು ತಾವೂ ಅವರನ್ನು ಹಿಂಬಾಲಿಸಿಕೊಂಡು ಹೊರಟು ಬಿಡುತ್ತಿದ್ದರು. ಶ್ರೀಮಾತೆಯವರ ದೃಷ್ಟಿಯಿಂದಲೂ ಕೂಡ ಕಲ್ಕತ್ತಾ ಜಯರಾಂಬಾಟಿಗಳ ನಡುವೆ ಬಹಳ ವ್ಯತ್ಯಾಸವಿತ್ತು. ಉದ್ಬೋಧನದಲ್ಲಿದ್ದರೆ ಅವರನ್ನು ವಿಚಾರಿಸಿಕೊಳ್ಳಲು ಮತ್ತು ಪ್ರತಿಯೊಂದು ಕೆಲಸ ಕಾರ್ಯವನ್ನು ನೋಡಿಕೊಳ್ಳಲು ಅನೇಕ ಭಕ್ತೆಯರು, ಸನ್ಯಾಸಿ ಬ್ರಹ್ಮಚಾರಿಗಳೂ ಇರುತ್ತಿದ್ದರು. ಆದ್ದರಿಂದ ಅವರಿಗೆ ಹೆಚ್ಚಿನ ದೈಹಿಕ ಶ್ರಮವಿರಲಿಲ್ಲ. ಜೊತೆಗೆ ಒಳ್ಳೆಯ ಆಹಾರ, ಆರೋಗ್ಯಕರ ಪರಿಸರ, ಆಪ್ತರ ವಿಶ್ವಾಸಯುತ ಸೇವೆ ಇವುಗಳಿಂದ ಅವರ ದೇಹಾರೋಗ್ಯ ಸುಧಾರಿಸಿ ಸಮಸ್ಥಿತಿಯಲ್ಲಿರುತ್ತಿತ್ತು. ಕಲ್ಕತ್ತಕ್ಕೆ ಹೋಲಿಸಿದರೆ ಜಯರಾಂಬಾಟಿಯಲ್ಲಿ ಎಲ್ಲವೂ ವಿರುದ್ಧ. ನಿತ್ಯ ಜೀವನದ ಹಲವಾರು ಸೌಲಭ್ಯಗಳು ಅಲ್ಲಿರಲಿಲ್ಲ. ಜೊತೆಗೆ ಅನಾರೋಗ್ಯಕರ ವಾತಾವರಣ, ಮಲೇರಿಯಾ ಉಪದ್ರವ, ಇಲ್ಲಿ ಸ್ವಲ್ಪ ಕಾಲ ವಾಸಿಸಿದರೂ ಅವರ ಆರೋಗ್ಯ ಕೆಟ್ಟು ಹೋಗುತ್ತಿತ್ತು. ಇಷ್ಟಾದರೂ ಅವರು ಮಾತ್ರ ಈ ಹಳ್ಳಿಯಲ್ಲೇ ಇರಲು ಬಯಸುತ್ತಿದ್ದರು. ತಮ್ಮ ಮಕ್ಕಳ ಪಾಲಿಗೆ ಇದೇ ಹೆಚ್ಚು ಅನುಕೂಲಕರ ಮತ್ತು ಅಪೇಕ್ಷಣೀಯ ಎಂಬ ಕಾರಣಕ್ಕೆ. ಇಲ್ಲಿ ಆ ಮಕ್ಕಳು ಯಾವುದೇ ಅಡೆತಡೆಯಿಲ್ಲದೆ ಅವರ ಬಳಿಗೆ ಬರಬಹುದಾಗಿತ್ತು. ಅವರು ಕೂಡ ತಮ್ಮ ಮನಸ್ತೃಪ್ತಿಯಾಗುವಂತೆ ಮಕ್ಕಳ ಮೇಲೆ ಪ್ರೇಮಧಾರೆಯನ್ನು ಹರಿಸಿ ಅವರನ್ನು ಸಂತೋಷಪಡಿಸಬಹುದಾಗಿತ್ತು. ಇವಲ್ಲದೆ ಅವರು ಹಳ್ಳಿಯಲ್ಲೇ ಇರಲು ಹೆಚ್ಚು ಇಷ್ಟಪಡುತ್ತಿದ್ದುದಕ್ಕೆ ಇನ್ನೂ ಕೆಲವು ಕಾರಣಗಳನ್ನು ಊಹಿಸಬಹುದು. ಮೊದಲನೆಯದಾಗಿ, ಪಟ್ಟಣದ ಸಂಕುಚಿತ ಪರಿಸರಕ್ಕಿಂತ ಹಳ್ಳಿಯ ಹೆಚ್ಚು ವಿಶಾಲವಾದ ಅನಿರ್ಬಂಧಿತ ವಾತಾವರಣವೇ ಅವರ ಮನಸ್ಸಿಗೆ ಒಗ್ಗುತ್ತಿತ್ತು. ಜೊತೆಗೆ ಪಟ್ಟಣದ ಅತಿ ನಾಜೂಕುತನ, ಬಿಗುಮಾನ ಮತ್ತು ಮೇಲ್ನೋಟದ ಶಿಷ್ಟಾಚಾರಯುತ ವರ್ತನೆ ಅವರಿಗೆ ಸ್ವಲ್ಪವೂ ಸರಿಬರುತ್ತಿರಲಿಲ್ಲ. ಎರಡನೆಯದಾಗಿ, ಕಲ್ಕತ್ತಾದಲ್ಲಿ ಸಾಧುಗಳು, ಭಕ್ತರು ತಮ್ಮ ಸೇವೆ ಮಾಡಲು ಕಾತರಿಸುತ್ತಿದ್ದರಾದರೂ ಹೀಗೆ ಸೇವೆ ಸ್ವೀಕರಿಸುವುದು ಶ್ರೀಮಾತೆಯವರಿಗೆ ಇಷ್ಟವಿರಲಿಲ್ಲ. ಅದರಲ್ಲೂ ತಮ್ಮ ಪರಿವಾರದವರೆಲ್ಲ ಜೊತೆಯಲ್ಲಿರುವಾಗ ತಮ್ಮ ಸೇವೆ ಮಾಡುವುದು ಸುಲಭದ ಕೆಲಸವಲ್ಲ ಎನ್ನುವುದು ಅವರಿಗೆ ತಿಳಿದಿತ್ತು. ಇನ್ನು ರಾಧೆಗಂತೂ ನಾನಾ ಕಾರಣಗಳಿಗಾಗಿ ಹಳ್ಳಿಯ ವಾಸವೇ ಇಷ್ಟವಾಗಿತ್ತು. ಶ್ರೀಮಾತೆಯವರು ಅವಳ ಸುಖವನ್ನು, ಅವಳ ಇಚ್ಛೆಯನ್ನು ಕಡೆಗಣಿಸಲು ಸಾಧ್ಯವೇ? ಆದರೆ ರಾಧೆಯೇನಾದರೂ ಜೊತೆಗಿದ್ದರೆ ಅವಳಿಗೋಸ್ಕರವಾದರೂ ಅವರು ಇಲ್ಲೇ ಇರುತ್ತಾರೆ ಎಂದು ಕಂಡುಕೊಂಡಿದ್ದ ಸಾಧುಗಳು ರಾಧೆ ಉದ್ಬೋಧನದಲ್ಲೇ ಉಳಿದುಕೊಳ್ಳುವಂತೆ ಎಷ್ಟೋ ಪ್ರಯತ್ನ ಮಾಡುತ್ತಿದ್ದರು. ಅವಳು ತನ್ನ ಗಂಡನೊಂದಿಗೆ ಇರುವಂತೆ ಅವಳಿಗಾಗಿ ಒಂದು ಕೋಣೆಯನ್ನೇ ಬಿಟ್ಟುಕೊಟ್ಟಿದ್ದರು. ಆದರೂ ರಾಧೆಗೆ ಈ ನಗರದ ವಾಸ ಒಪ್ಪುತ್ತಿರಲಿಲ್ಲ. ಹೀಗೆ ಶ್ರೀಮಾತೆಯವರು ತಮ್ಮ ಜೀವಿತಾವಧಿಯ ಕೊನೆಯ ಹತ್ತು ವರ್ಷಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ಹತ್ತರಿಂದ ಇಪ್ಪತ್ತನೇ ಇಸವಿಯ ತನಕ ವೈಯಕ್ತಿಕ ಅನನುಕೂಲತೆಗಳನ್ನು ಕಡೆಗಣಿಸಿ ಹೆಚ್ಚಾಗಿ ಜಯರಾಂಬಾಟಿಯಲ್ಲೇ ಇರುತ್ತಿದ್ದರು. ಒಂದು ವೇಳೆ ಕಲ್ಕತ್ತಕ್ಕೆ ಬಂದರೂ ಮತ್ತೆ ಸಾಧ್ಯವಾದಷ್ಟು ಬೇಗನೆ ಹಳ್ಳಿಗೆ ಹಿಂತಿರುಗುತ್ತಿದ್ದರು. ಇಲ್ಲಿ ಅವರಿಗೆ ಎಡೆಬಿಡದ ಕೆಲಸ ಕಾರ್ಯ, ಪ್ರತಿಯೊಂದು ವಿವರಕ್ಕೂ ಅವರೇ ಗಮನ ಕೊಡಬೇಕಾಗಿತ್ತು. ಮಂತ್ರದೀಕ್ಷೆಗೆಂದು, ದರ್ಶನಕ್ಕೆಂದು ದೂರ ದೂರದಿಂದ ಜನ ಬರುತ್ತಿದ್ದರು. ಅವರಿಗೆಲ್ಲ ಊಟೋಪಚಾರವಾಗಬೇಕಿತ್ತು, ವಸತಿಗೆ ಏರ್ಪಾಡಾಗಬೇಕಿತ್ತು. ಇವಲ್ಲದೆ ಇನ್ನೂ ಎಷ್ಟೆಷ್ಟೋ ಅವಶ್ಯಕತೆಗಳಿರುತ್ತಿದ್ದವು. ಶ್ರೀಮಾತೆಯವರು ಇವೆಲ್ಲಕ್ಕೂ ಸದಾ ಸಿದ್ಧ. ತಮ್ಮ ಭಕ್ತಾದಿಗಳನ್ನೆಲ್ಲ ಹೀಗೆ ಕಷ್ಟಪಟ್ಟು ನೋಡಿಕೊಳ್ಳುವುದು ಅವರ ಸ್ವಭಾವದಲ್ಲಿ ಸೇರಿ ಹೋಗಿಬಿಟ್ಟಿತ್ತು. ಅವರಿಗೇನೋ ಈ ಬಗೆಯ ಭಕ್ತ ಸೇವೆ ತೀರಾ ಸ್ವಭಾವ ಸಹಜವಾಗಿಯೇ ಇದ್ದಿರಬಹುದು. ಆದರೆ ಅವರ ಸ್ಥಿತಿಯನ್ನು ಭಾವಿಸಿ ನೋಡಿದಾಗ ಮಾತ್ರ ನಮಗೆ ಹೊಳೆಯುತ್ತದೆ, ನಿಜಕ್ಕೂ ಇದೆಷ್ಟು ವಿಚಿತ್ರ, ಎಷ್ಟು ಆಶ್ಚರ್ಯಕರ ಎನ್ನುವುದು. ಏಕೆಂದರೆ ಅವರು ಸಹಸ್ರಾರು ಭಕ್ತರಿಂದ ಆರಾಧಿತರಾಗಿದ್ದ ಸ್ವಯಂ ಜಗಜ್ಜನನಿ. ಆದರೆ ಅವರ ವೈಯಕ್ತಿಕ ಜೀವನವನ್ನು ನೋಡಿದರೆ ಅತ್ಯಂತ ನಿರಾಡಂಬರ. ಹೀಗೆ ಅವರು ಸ್ವಯಂ ನಿರಾಡಂಬರಾಗಿದ್ದುಕೊಂಡು ತಮ್ಮ ಭಕ್ತರ, ಆಶ್ರಿತರ ನಿರಂತರ ಸೇವೆಯಲ್ಲಿ ನಿರತರಾಗಿದ್ದರು. ನಿಜಕ್ಕೂ ಇದು ವಿಸ್ಮಯಕಾರಕವಲ್ಲದೆ ಮತ್ತೇನು? ಅವರ ಅಂತಸ್ತಿಗೆ, ಹಿರಿಮೆಗೆ ಅವರು ಸೇವೆಯನ್ನು ಸ್ವೀಕರಿಸಬೇಕೇ ಹೊರತು ಸೇವೆಯನ್ನು ಮಾಡುವುದಲ್ಲ.
ಆದರೆ ಇಲ್ಲಿ ನಾವು ಕಾಣುತ್ತಿರುವುದೇನು? ಸ್ವಯಂ ಜಗನ್ಮಾತೆಯಿಂದಲೇ ಭಕ್ತಜನ ಸೇವೆ. ಹಳ್ಳಿಯ ಸರಳತೆಯೊಂದಿಗೆ ಮಾತೃವಾತ್ಸಲ್ಯ ಮಿಳಿತಗೊಂಡಿರುವ ಶ್ರೀಮಾತೆಯವರ ಸುಂದರ ಜೀವನ ಅದರ ಪ್ರತಿ ಮುಹೂರ್ತದಲ್ಲಿಯೂ ಚಿತ್ತಾಕರ್ಷಕ. ನಿಜಕ್ಕೂ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಈ ಬಗೆಯ ಜೀವನ ತುಂಬಾ ಅಪೂರ್ವ, ಅದ್ಭುತ. ಈ ಅದ್ಭುತ ಜೀವನ ನಡೆದದ್ದು ಮೊನ್ನೆ ಮೊನ್ನೆಯಷ್ಟೇ, ಕೆಲವೇ ದಶಕಗಳ ಹಿಂದೆ. ಆದರೂ ಅದು ನಮ್ಮ ಕಲ್ಪನೆಗೂ ಮೀರಿ ನಿಂತು ನಮ್ಮನ್ನು ಬೆರಗುಗೊಳಿಸುವಂತಿದೆ.